ಮಂಗಳೂರು ಮಹಾನಗರ ಪಾಲಿಕೆಯ ಅನೇಕ ಕಡೆ ಮೇಯರ್ ಅವರ ಒಂದು ಸರ್ವಾಧಿಕಾರಿ ತೀರ್ಮಾನದ ಭಾಗವಾಗಿ ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಇವತ್ತು ಅಮಾನುಷವಾಗಿ, ಮೃಗೀಯವಾಗಿ ಬಡ ಬೀದಿ ಬದಿ ವ್ಯಾಪಾರಸ್ಥರ ಗೂಡಂಗಡಿಗಳನ್ನ, ಅವರ ಸಾಮಾನುಗಳನ್ನ ನಾಶ ಮಾಡಿದ್ದಾರೆ, ಡ್ಯಾಮೇಜ್ ಮಾಡಿ ಅದನ್ನ ಲೋಡ್ ಮಾಡಿದ್ದಾರೆ, ಜೆ ಸಿ ಬಿಯನ್ನ ಬಳಕೆ ಮಾಡಿದ್ದಾರೆ. ಇದು ಸ್ಪಷ್ಟವಾಗಿ ಎರಡ್ ಸಾವಿರದ ಹದಿನಾಲ್ಕರ ಕಾನೂನು ಏನಿದೆ, ಬೀದಿ ವ್ಯಾಪಾರಸ್ಥರ ಜೀವನೋಪಾಯ ಸಂರಕ್ಷಣೆ ಮತ್ತು ನಿಯಂತ್ರಣ ಕಾಯ್ದೆಯ ಸಂಪೂರ್ಣ ಉಲ್ಲಂಘನೆ. ಕರ್ನಾಟಕ ಬೀದಿ ಬದಿ ವ್ಯಾಪಾರಸ್ಥರ ಅಧಿನಿಯಮಗಳ ವಿರುದ್ಧವಾಗಿ ಮಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ಇವತ್ತು ಕಾರ್ಯಾಚರಣೆ ನಡೆಸಿದ್ದಾರೆ. ಇದು <clears throat> ಖಂಡಿತವಾಗಿ ಅದನ್ನು ನಾವು ಖಂಡಿಸ್ತೀವಿ. ಇವತ್ತು ನಮ್ಮ ಮುಖಂಡರುಗಳನ್ನ ಬಂಧನದಲ್ಲಿಟ್ಟು ನೀವು ದಾಳಿಗಳನ್ನ ಮಾಡ್ತಾ ಇದ್ದೀರಿ. ನಿಮಗೆ ಈ ಮಹಾನಗರ ಪಾಲಿಕೆಯ ಮೇಯರ್ ಅವರಿಗೆ ನಾವು ನೇರವಾಗಿ ಸವಾಲಾಗ್ತಾ ಇದ್ದೇವೆ. ನಿಮ್ಮ ರಾಜಕೀಯ ತೀರ್ಮಾನ ಈ ರೀತಿಯ ನಿಮ್ಮ ರಾಜಕೀಯವಾಗಿರ್ತಕ್ಕಂಥ ಈ ಬೀದಿ ಬದಿ ವ್ಯಾಪಾರಸ್ಥರ ಮೇಲಿನ ದಾಳಿ ಮಾಡುವಂತ ನಿಮ್ಮ ತೀರ್ಮಾನ ನಿಮ್ಮ ರಾಜಕೀಯ ಅವಸಾನಕ್ಕೆ ಕಾರಣ ಆಗ್ತದೆ. ಹಿಂದೆ ಮಾಡಿದಂತ ಮೇಯರ್ ಅವರು ಇವತ್ತು ಅಡ್ರೆಸ್ ನಲ್ಲಿ ಇಲ್ಲ, ರಾಜಕೀಯದ ಅವರ ಡಿಕ್ಷನರಿಯಲ್ಲಿಯೇ ಇಲ್ಲ. ಪುರಂದರದಾಸ್ ಕೂಲೂರವರು, ಪ್ರವೀಣ್ ಅವರು ಇದೇ ರೀತಿಯಾಗಿ ನಮ್ಮ ಮೇಲೆ ಅಮಾನುಷವಾಗಿ ದಾಳಿ ಮಾಡಿದಂತಹ ಮೇಯರ್ ಅವರು, ಅವರ ಅವಸಾನಕ್ಕೆ ಅವರ ಬೀದಿ ಬದಿ ವ್ಯಾಪಾರಸ್ಥರನ್ನ ಮುಟ್ಟಿದ್ದಕ್ಕೆ ಆಗಿದೆ. ಇವತ್ತು ನೀವು ಕಂಕನಾಡಿ, ಇಲ್ಲಿ ಲೇಡಿಲ್ಲು, ಮಣ್ಣಗುಡ್ಡ, ಎಯ್ಯಾಡಿ, ಕೆಪಿಟಿ ಭಾಗದಲ್ಲಿ ಇವು ದೊಡ್ಡ ರೀತಿಯ ತಂಡವನ್ನ ಕಟ್ಟು, ಗೂಂಡಗಳನ್ನ ಕಟ್ಟಿಕೊಂಡು ಪಾನಮತ್ತರಾದಂತಹ ಅಧಿಕಾರಿಗಳನ್ನ ಇಟ್ಕೊಂಡು ನೀವು ದಾಳಿ ಮಾಡ್ತಾ ಇದ್ದೀರಿ. ಬಡವರನ್ನ ಬಡವರ ಮೇಲೆ ದಾಳಿ ಆಗ್ತಾ ಇದೆ. ಇದನ್ನು ಒಪ್ತಕ್ಕಂತ ಪ್ರಶ್ನೆ ಇಲ್ಲ. ನೀವು ಕೂಡಲೇ ದಾಳಿಯನ್ನು ನಿಲ್ಲಿಸಲಿಕ್ಕೆ ಮಹಾನಗರ ಪಾಲಿಕೆ ಕೆಲಸ ಮಾಡಬೇಕು. ಇಲ್ಲಿ ಸರ್ಕಾರ, ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ ಅಂತ ಪ್ರಶ್ನೆ ಇದೆ. ಬಡವರ ಮೇಲೆ ದಾಳಿ ಮಾಡುವಂತ ಸರ್ಕಾರ ಇದೆ ಅಂತ ಪ್ರಶ್ನೆ ಇದೆ. ಇವತ್ತು ಇವತ್ತು ಬಡವರ ಮೇಲೆ ದಾಳಿಗಳನ್ನು ಮಾಡುವಂತದ್ದು, ಬಡವರ ಮೇಲೆ ರೈಡ್ ಮಾಡುವಂತದ್ದು, ಇದನ್ನ ನಾವು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಕೂಡಲೇ ಅವರನ್ನ ಬಂಧನದಲ್ಲಿರ್ತಕ್ಕಂಥ ನಮ್ಮೆಲ್ಲ ಮುಖಂಡರನ್ನ ಬಿಡುಗಡೆ ಮಾಡಬೇಕು. ಅದೇ ರೀತಿಯಲ್ಲಿ ಇವತ್ತು ದಾಳಿಗಳನ್ನು ನಿಲ್ಲಿಸಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ.